Pitra Paksha ನಮ್ಮ ಪೂರ್ವಜರಿಗಾಗಿ ನಾವು ಮಾಡ್ಲೇಬೇಕಾಗಿರೋ ಆಚರಣೆ. ಆದ್ರೆ ಎಷ್ಟೋ ಜನ ಹೇಳೋದನ್ನ ನಾನು ಕೇಳಿದ್ದೀನಿ, ನಮ್ಮ ಹಿರಿಯರೇನ್ ನಮ್ಗೆ ಆಸ್ತಿ ಮಾಡಿಟ್ಟಿದಾರ, ನಾವ್ಯಾಕೆ ಸಾಲ ಸೋಲ ಮಾಡಿ ಅವ್ರಿಗೆ ಹಬ್ಬಕ್ಕೆ ಹಬ್ಬ ಮಾಡ್ಬೇಕು ಅಥವಾ ಹಬ್ಬದ ಊಟ ಹಾಕ್ಬೇಕು ಅಂತ ಹೇಳ್ತಾರೆ. ಆದ್ರೆ ದಯವಿಟ್ಟು ಅಂತಹ ಕೆಲಸಗಳನ್ನ ಮಾಡಬೇಡಿ. ನಾನು ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ತಾ ಇರೋದೇನು ಅಂದ್ರೆ, ಪಿತೃಪಕ್ಷದ ಸಂದರ್ಭದಲ್ಲಿ ನಾವು ಮಾಡಬಾರ್ದಂತಹ ಕೆಲಸಗಳು ಯಾವ್ದ್ಯಾವ್ದು ಅಂತ. ಮೊದಲನೇದಾಗಿ ಹಬ್ಬದ ದಿನ ಅಂದ್ರೆ ನಮ್ಮನೇಲಿ ನಾವು ಎಡೆ ಹಾಕೋ ದಿನ ರಂಗೋಲಿ ಬಿಡಬಾರ್ದು, ಗಂಟೆ ಬಾರಿಸಬಾರ್ದು, ಎಡೆ ಇಕ್ಕೋ ಸಂದರ್ಭದಲ್ಲಿ ಹರಟೆ ಹೊಡೆಯೋದು, ಗೇಲಿ ಮಾಡೋದು, ತಮಾಷೆ ಮಾಡೋದನ್ನ ಮಾಡಬಾರ್ದು. ತುಂಬಾ ಭಯ ಭಕ್ತಿಯಿಂದ ನಾವು ಪಿತೃಗಳನ್ನ ಆರಾಧಿಸ್ಬೇಕು. ಅದ್ರ ಜೊತೆಗೆ ನಮ್ಗಳಿಗೋಸ್ಕರ ಅಂತ ನಾವು ಏನನ್ನೂ ಪರ್ಚೇಸ್ ಮಾಡಬಾರ್ದು. ಉದಾಹರಣೆಗೆ ಗೋಲ್ಡನ್ ಆಗ್ಲಿ, ಒಡವೆ ಬಟ್ಟೆಗಳನ್ನಾಗ್ಲಿ, ಅಥವಾ ಚಪ್ಪಲ್ಲೋ, ಕನ್ನಡಕನೋ, ವಾಚೋ, ಅಥವಾ ಮನೆಗೆ ಹೊಸ ವಸ್ತುನೋ ಯಾವುದನ್ನು ಕೂಡ ಖರೀದಿ ಮಾಡೋದಕ್ಕೆ ಹೋಗ್ಬೇಡಿ. ಅಂಡ್ ಮೂರನೇದಾಗಿ ನಮ್ಮ ಬರ್ತಡೇ ಏನಾದ್ರೂ ಪಿತೃಪಕ್ಷದ ಸಂದರ್ಭದಲ್ಲಿ ಬಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಸೆಲೆಬ್ರೇಷನ್ಸ್ ಮಾಡಕ್ ಹೋಗ್ಬೇಡಿ. ಅಂದ್ರೆ ಸೆಲೆಬ್ರೇಷನ್ಸ್ಗಲ್ಲ ಈ Pitra Paksha. ಇದೇ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ನೇ ತಾರೀಕು, ಅಂದ್ರೆ ಈ 15 ದಿನಗಳ ಕಾಲ ಆದಷ್ಟು ಹೊಸ ವಸ್ತುಗಳನ್ನ ಕೊಳ್ಳೋದು ಅಥವಾ ಹೊಸ ಕೆಲಸಗಳಿಗೆ ಕೈ ಹಾಕೋದು, ಇಂತಹ ಕೆಲಸಗಳಿಂದ ಒಂದಷ್ಟು ಪಾಸ್ ಕೊಡಿ ಅಂತ ಹೇಳ್ತೀನಿ. ಸೊ ಮಾಹಿತಿ ಇಷ್ಟ ಆಗಿದ್ರೆ ಇನ್ನೊಂದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ನನ್ನ ಪೇಜ್ ಫಾಲೋ ಮಾಡೋದು ಕೂಡ ಮರಿಬೇಡಿ. Thank you.